ಬಿಚ್ಚುಗತ್ತಿಯ ಬೆಂಗಾವಲಿನೊಂದಿಗೆ ಇಂದಿನ ಈ ಸೆಪ್ಟೆಂಬರ್ ಹದಿನೇಳು ಈ ಭಾಗಕ್ಕೆ ಮರೆಯಲಾಗದ ಮಹಾನ ದಿನ ಆಪರೇಷನ್ ಪೋಲೋ ಎಂಬ ಪೊಲೀಸ್ ಇದೀಗ ಮಾನ್ಯರು ಸಿವಿಲ್ ಮಹಿಳಾ ಪಡೆ ಕಲಬುರಗಿ ಸ್ವೀಕರಿಸಿ ಮುಂದೆ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಇದೀಗ ಮಾನ್ಯರು ಎಲ್ಲ ಪಡೆಗಳ ಪರಿವೀಕ್ಷಣೆ ಮಾನ್ಯರು ಮುಂದೆ ಸಾಗ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಸಿಆರ್ ಘಟಕ ಕಲಬುರಗಿ ನಗರ ಹಾಗೂ ಕೆಎಸ್ಐಎಸ್ ಎಫ್ ಮೂರನೇ ಪಡೆ ಎರಡು ತಂಡಗಳ ಗೌರವ ವಂದನೆಯನ್ನು ಸ್ವೀಕರಿಸಿ ಮಾನ್ಯ ಮುಖ್ಯಮಂತ್ರಿಗಳು ಮುಂದೆ ಸಾಕ್ತಾ ಇದ್ದಾರೆ ಆರನೇ ಪಡೆ ಕೆಎಸ್ಆರ್ ಪಿ ಕಲಬುರಗಿ ಒಂದು ಹಾಗೂ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಕಲಬುರಗಿ ಇವರಿಂದ ಗೌರವ ವಂದನೆಯನ್ನು ಸ್ವೀಕರಿಸಿ ಇದೀಗ ಮನ್ಯರು ಮುಂದೆ ಸಾಕ್ತಾ ಇದ್ದೀವಿ ಈ ಪಡೆಯಿಂದ ಗೌರವ ವಂದನೆಯನ್ನು ಸ್ವೀಕರಿಸಿ ಇದೀಗ ಮಾನ್ಯರು ಮುಂದೆ ಸಾಕ್ತ ಇದೀಗ ಮುಖ್ಯ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ ಪಂಚ ಗ್ಯಾರಂಟಿ ಯೋಜನೆಗಳ ಪ್ರಣಾಳಿಕೆ ಮೂಲಕ ಬಡ ಜನರ ನೆಮ್ಮದಿಯ ಜೀವನಕ್ಕೆ ನಾಂದಿ ಹಾಡಿದ ರೂವಾರಿ ನಾಡು ಕಂಡ ಧೀಮಂತ ನಾಯಕರು ಧ್ವನಿ ಇಲ್ಲದ ಸಮುದಾಯಗಳ ಸಾರ್ವಜನಿಕ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಇವರು बाबा मदरेले नश्वर सिमंदे साथ पे सी दर्तू कामरे रावतारे सारा लाए सिविल फील्ड पड़े बदमिशी तो जें के आगे मारे लेकर बाबा गुरु बसवराज आर एस नेता दरेसिविल परोषकर ने दर्दनगी इधर ही कर बीत गया मुंबा मदरेले दस्ते के